ಕಾರ್ಯಕ್ರಮದಲ್ಲಿ ಯಾವಾಗಲೂ ಕಾರ್ಯಕ್ರಮ ಮಾಡಿದ್ರೆ ಬರ್ತಾರೆ, ಆರಾಮಾಗಿ ನಾವೀಗ ಹ್ಯಾಪಿಯಾಗಿರೋಣ. ಕಲಾವಿದ್ರ ಕುಟುಂಬ ಒಂದೇ, ಒಂದು ಜಗಳ ಬರುತ್ತೆ, ಒಂದು ಮಾತು ಬರುತ್ತೆ, ಹೋಗುತ್ತೆ, ಇದೆಲ್ಲ ಸಹಜವಾದಂಥ ವಿಚಾರ. ಎಲ್ಲ ಗಾಯಕರು ಎಲ್ಲ ತಲೆ ಸುತ್ಕೊಂಡು ಊಟ ಮಾಡ್ಬೇಕಂದ್ರೆ ಬಾಯಿಗೆ ಬರಬೇಕು. ಹಾಗೆ ಕಲಾವಿದರೆಲ್ಲ ಶ್ರೀನಾಲ್ವಡಿಕೃಷ್ಣರಾಜಒಡೆಯರಸೇವಾಟ್ರಸ್ಟ್ಗೆ ಬರ್ತಾರೆ, ನಾವು ಕಾಯ್ತಾ ಇರ್ತೀವಿ, ಬರ್ಲಿ ಪಾಪ, ಎಲ್ಲಿ ಹೋಗಲ್ಲ, ಎಲ್ಲ ಬರ್ತಾರೆ.
ಜಗಳ ಆಡಿದ್ರೇನೆ ಪ್ರೀತಿ ಜಾಸ್ತಿ ಇರೋದು ಸರ್.
ಇರ್ಲಿ ಇರ್ಲಿ ಇರ್ಲಿ. Okay sir, thank you sir. ಅವ್ರು ಯಾವತ್ತೂ ಜಗಳ.
Thank you ರಾಜಣ್ಣವರೇ, ನಿಮ್ಮ ಪ್ರೀತಿಯ ಅಭಿಮಾನಕ್ಕೆ ನಾವು ಯಾವಾಗಲೂ ಋಣಿಗಳು. ಖಂಡಿತ ನಿಮ್ಮ ಪ್ರೀತಿ ಎಲ್ಲಿರುತ್ತೋ ಅಲ್ಲಿ ನಾವಿರ್ತೀವಿ. ರೂಪ್ ಕುಮಾರ್ ಸರ್ಗೆ, ರಂಗಸ್ವಾಮಿ ಸರ್ಗೆ ಎಲ್ರಿಗೂ ಹೇಳ್ತಾ ಇದ್ದೀನಿ, ನಿಮ್ಮ ಪ್ರೀತಿಯ ಅಭಿಮಾನ ಎಲ್ಲಿವರೆಗೂ ನಮ್ಮಲ್ಲಿರುತ್ತೋ ಅಲ್ಲಿವರೆಗೂ ನಾನು ಋಣಿಗಳು ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಧನ್ಯವಾದಗಳು ಸರ್.
Thank you sir. ನಮ್ಮ ಕಾರ್ಯಕ್ರಮ ಬಂದಿದ್ದಕ್ಕೆ.
ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಚಂದ್ರಕಾಂತ್ ಸರ್, ನಮ್ಮ ಕೃಷ್ಣಮೂರ್ತಿ ಸರ್, ನಮ್ಮ ವಿಡಿಯೋ ಪ್ರಕಾಶನ ಇವರೆಲ್ಲ ಸಹಕಾರ ಬಹಳ ಇರುತ್ತೆ ನನಗೆ ಯಾವಾಗ್ಲೂ.
ಹೀಗೆ ನಮ್ಮ ಕಾರ್ಯಕ್ರಮ ಬರ್ತಾ ಇರಿ ಸರ್.
ಯಾವುದೇ ಕಾರ್ಯಕ್ರಮ ಮಾಡಿದ್ರು ಪಾಪ ನಮ್ಮ ವಿಡಿಯೋ ಪ್ರಕಾಶನವರು ಅವರು ನಮ್ಮ ಕಾರ್ಯಕ್ರಮದಲ್ಲಿ ಇರ್ತಾರೆ. ಒಂದು ಕಾರ್ಯಕ್ರಮದಲ್ಲಿ ಮಿಸ್ ಆಗಿದ್ರು. ಹಾಗಾಗಿ ಯಾಕ ಯಾಕೆ ಅವ್ರನ್ನೇ ನಾವು ಇಷ್ಟಪಡೋದಂದ್ರೆ ಬಹಳ ತಾಳ್ಮೆಯಿಂದ ನಮ್ಮ ಒಂದು ಕಾರ್ಯಕ್ರಮ ಎಲ್ಲ ನಿಭಾಯಿಸ್ಕೊಂಡು ಹೋಗ್ತಾರೆ. ಯಾರೇ ಏನು ಹೇಳಿದ್ರು ನೀರ್ ಥರ ಇರ್ತಾರೆ ಅವರು. ಹಾಗಾಗಿ ಸದಾ ನಮ್ಮ ಒಂದು ಕಾರ್ಯಕ್ರಮದಲ್ಲಿ ಪ್ರಕಾಶನ ಇರ್ತಾರೆ. ಅವ್ರಿಗೆ ಧನ್ಯವಾದಗಳು ಸರ್.
ಬನ್ನಿ group sir.
Hello hello check, hello mic check.
Hello.
ಚೆನ್ನಾಗಿ ಬಂತು ಸಾಂಗ್ ಅದು.
ಹಾ ಹಾ, ಅಲ್ಲ, ಇದು ಚೆನ್ನಾಗಿದೆ ಅಲ್ವಲ್ಲ?
ಮಾಡ್ತೀನಿ ಉಸಿರು ಕಟ್ಟಿ ಅನ್ಕೊಂಡಿದ್ದೆ, ದವಾಯಿ ಸಾಕು.
ಚೆನ್ನಾಗಿದೆ ಇದು.